NEWS@9 ಸತ್ಯ ಸಂಗತಿಗಳ ಅನಾವರಣ.
ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಪಟ್ಟಣದ ಬಿಳಗುಳದಲ್ಲಿ ಇರುವಂತಹ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯ ಸುತ್ತಮುತ್ತ ಗಿಡಗಂಟಿಗಳು ಕಾಡಿನಂತೆ ಬೆಳೆದು ನಿಂತಿದ್ದು, ಅಲ್ಲದೆ ಕಸದ ರಾಶಿಯ ಸೃಷ್ಟಿಯಾಗಿದೆ. ಇದರಿಂದ ಕಚೇರಿಯ ಒಳಗೆ ಹಾವು, ಹುಳು, ಹುಪ್ಪಟೆಗಳು ಒಳಬರ್ತಾ ಇದ್ರು ಕಚೇರಿಯ ಯಾರೊಬ್ಬರೂ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಕಚೇರಿ ಆವರಣದ ಸ್ವಚ್ಛತೆಯ ಕಡೆ ಗಮನ ನೀಡದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಚೇರಿ ನಿರ್ವಹಣೆಗೆ ಬರುವ ಅನುದಾನವನ್ನ ಅಧಿಕಾರಿಗಳು ಗುಳುಂ ಮಾಡ್ತಾ ಇದ್ದಾರಾ ಎಂಬ ಪ್ರಶ್ನೆ ಇದೀಗ ಉದ್ಭವವಾಗ್ತಾ ಇದೆ. ಅಲ್ಲದೆ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯ ಅಧಿಕಾರಿಗಳು ರೈತರ ಪರ ಕೆಲಸ ಮಾಡುತ್ತಿದ್ದಾರೆಯೇ ಎಂಬ ಅನುಮಾನ ಮೂಡಿ ಬರ್ತಾ ಇದ್ದು, ದಾಖಲೆ ಸಹಿತ ಭ್ರಷ್ಟ ಅಧಿಕಾರಿಗಳನ್ನ ಸದೆ ಬಡಿಯುವ ಕೆಲಸವನ್ನ ಸದ್ಯದಲ್ಲೇ NEWS@9 ಸುದ್ದಿವಾಹಿನಿ ಮಾಡಲಿದೆ.